Akashvani Mangaluru.
Kisanvani, Kisanvani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, Kisanvani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ Kisanvani ಕಾರ್ಯಕ್ರಮದಲ್ಲಿ ಒಣಮೀನು ಸಂಸ್ಕರಣೆ ಹಾಗೂ ಮಾರಾಟದ ಕುರಿತು ಸುರತ್ಕಲ್ ಸಮೀಪದ ದೊಡ್ಡಕೊಪ್ಪಲಿನ ದೀಪಾ ನವೀನ್ ಅವರೊಂದಿಗಿನ ಸಂದರ್ಶನವನ್ನು ಕೇಳುವಿರಿ. ಸಂದರ್ಶಕರು ಗಾಯತ್ರಿ ಎಂ.
ವೃತ್ತಿಯಲ್ಲಿ ಬದಲಾವಣೆ ತಂದುಕೊಂಡು ತಮ್ಮ ಶ್ರಮ ಹಾಗೂ ಧೈರ್ಯದಿಂದ ಉದ್ಯಮದಲ್ಲಿ ಯಶಸ್ಸನ್ನು ಪಡ್ಕೊಂಡ ಮಹಿಳೆಯೊಬ್ಬರು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಇವರು ತಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನು ಹುಡುಕಿ ಒಣ ಮೀನು ಸಂಸ್ಕರಣೆ ಹಾಗೂ ಒಣ ಮೀನು ಮಾರಾಟ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಯಶಸ್ವಿಯಾಗಿ ಮುಂದುವರಿತಾ ಇದ್ದಾರೆ. ಸುರತ್ಕಲಿನ ದೀಪಾ ಅವರು ನಮ್ಮ ಜೊತೆ ಈಗ ಇರುವಂಥವರು. ಅವರ ಅನುಭವಗಳನ್ನು ನಾವೀಗ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಉದ್ಯೋಗದಿಂದ ಉದ್ಯಮದತ್ತ ಸಾಗುವಂಥದ್ದು ಅಷ್ಟು ಸುಲಭ ಅಲ್ಲ. ಹೇಗಾಯಿತು ಈ ಬದಲಾವಣೆ?
ನಾನು ಲೈಬ್ರರಿ ಸೈನ್ಸ್ ಕೋರ್ಸ್ ಮಾಡಿ ಲೈಬ್ರರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಆಮೇಲೆ ಸ್ವಲ್ಪ ಸಮಸ್ಯೆಯಿಂದಾಗಿ ನನಗೆ ಜಾಬ್ ಕ್ವಿಟ್ ಮಾಡಬೇಕಾಯಿತು.
ಹ್ಮ್
ಮತ್ತು ಮನೆಯಲ್ಲೇ ಇರುವ ಕಾರಣ ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡು ಬೇರೆ ಬೇರೆ ಸಣ್ಣ ಉದ್ಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಯಾವುದು ಅದರಲ್ಲಿ ನಂಗೆ ಅಷ್ಟೊಂದು ಲಾಭದಾಯಕ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಆನಂತರ ನಾನೀಗ ಡ್ರೈ ಫಿಶಿದು ಸ್ವಲ್ಪ ಮನೆಯಿಂದ ಅಂದರೆ ತಾಯಿಯವರಿಂದ ಅನುಭವ ಇದ್ದ ಕಾರಣ ಅದನ್ನೇ ಸ್ಟಾರ್ಟ್ ಮಾಡುವ ಅಂದ್ಕೊಂಡು ಸಣ್ಣ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದೆ ಮೊದಲು.
ಹ್ಮ್ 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 ಈಗ ಎಷ್ಟು ಸಮಯ ಆಯಿತು ನೀವು ಈ ಉದ್ಯಮ ಪ್ರಾರಂಭ ಮಾಡಿ?
ಟೂ ತೌಸಂಡ್ ಟ್ವೆಂಟಿಗೆ ನಾನು ಈ ಡ್ರೈ ಫಿಶ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮೊದಲು ಅಂದರೆ ನಾನು ಜ್ಯುವೆಲರಿ ಮಾಡ್ತಾಯಿದ್ದೆ, ಮತ್ತು ಬ್ಯಾಗ್ ಎಲ್ಲ ಹೊಲಿತಿದ್ದೆ.
ಹ್ಮ್ ಹ್ಮ್ ಗೃಹೋದ್ಯಮ ಮಾಡ್ತಾ ಇದ್ರಿ. ಹ್ಮ್
ಗೃಹೋದ್ಯಮದಲ್ಲೇ ಏನಾದರೂ ಒಂದು ಮಾಡ್ತಾಯಿದ್ದೆ, ಟೈಲರಿಂಗ್ ಎಲ್ಲ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಈಗ ಈ ಉದ್ಯಮಕ್ಕೆ ನೀವು ಪ್ರಥಮವಾಗಿ ಪ್ರವೇಶಿಸುವಾಗ ನೀವು ಎದುರಿಸಿದಂಥ ಸವಾಲುಗಳು ಯಾವುದು?
ಸವಾಲುಗಳಂದರೆ ತುಂಬ, ನಂಗೆ ಅದರ ಬಗ್ಗೆ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ.
ಹ್ಮ್.
ಅಂದರೆ ಮನೇಲಿ ಅಮ್ಮನವರು ಡ್ರೈ ಫಿಶ್ ಮಾಡ್ತಾಯಿದ್ರು, ಆದರೆ ಯಾವ ಟೈಪ್ ಮೀನು ತಗೊಂಬರ್ಬೇಕು, ಯಾವ ಫಿಶನ್ನು ಸೆಲೆಕ್ಟ್ ಮಾಡಬೇಕಂತ ಏನು ಐಡಿಯಾ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮೊದಲಾಗೆ ಅಲ್ಲಿ ನಾವು ಮಂಗಳೂರು ದಕ್ಕೆಗೆ ಹೋಗಿ ತರುವಾಗ ಅಲ್ಲಿ ಹೇಗೆ ಅಂತಲೇ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ತುಂಬ ವಾಸನೆ ಅದು ಇಂತೆಲ್ಲ ಹೇಳ್ತಿದ್ರು.
ಹ್ಮ್. ಹ್ಮ್.
ಫಸ್ಟ್ ಫಸ್ಟಿಗೆ ಹೋಗುವಾಗ ನನಗೆ ತುಂಬ ಕಷ್ಟ ಆಯಿತು.
ಹ್ಮ್.
ಅಂದರೆ ಐಡಿಯಾಸೇನೇ ಇರಲಿಲ್ಲ ಅಲ್ಲ, ಮತ್ತು ಎಷ್ಟು ರೇಟಿದ್ದು ಮೀನು ತಂದರೆ ನಮಗೆ ಎಷ್ಟು ಪ್ರಾಫಿಟ್ ಸಿಗ್ತದೆ ಅದರದ್ದು ಐಡಿಯಾ ಇರಲಿಲ್ಲ.
ಹ್ಮ್. ಲಾಭದಾಯಕ. ಹ್ಮ್. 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 ಹ್ಮ್.
ತುಂಬ ಸವಾಲಿತ್ತು.
ಹ್ಮ್. ಈಗ ಈ ಒಣಮೀನು ಸಂಸ್ಕರಣೆಯ ಬಗ್ಗೆ ಅಗತ್ಯವಾದ ಜ್ಞಾನವನ್ನು ನೀವು ಹೇಗೆ ಪಡ್ಕೊಂಡ್ರಿ? ತರಬೇತಿ ಏನಾದರೂ ತಗೊಂಡ್ರಾ? ಹೇಗೆ?
ಹೌದು, ಅಂದರೆ ನನಗೆ ಅನುಭವ ಅಂದರೆ ಸ್ವಲ್ಪ ನಮ್ಮ ಮನೆಯಿಂದ ಅಮ್ಮನವರಿಂದ ಸ್ವಲ್ಪ ಇತ್ತು.
ಹ್ಮ್.
ಆಮೇಲೆ ಅದಕ್ಕೆ ಪ್ರೋತ್ಸಾಹ ಅಂತೇಳಿ ನಾನು ಮಂಗಳೂರು ಮೀನುಗಾರಿಕಾ ವಿಶ್ವವಿದ್ಯಾನಿಲಯದಲ್ಲಿ ಒಂದು ತರಬೇತಿ ಸಿಕ್ಕಿತು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನನಗೆ ಡಾಕ್ಟರ್ ಮಂಜನಾಯ್ಕ ಅಂತ ಅವರ ಪರಿಚಯ ಆಯಿತು.
ಹ್ಮ್. ಹ್ಮ್.
ಅವರ ಸಹಾಯದಿಂದ ನಾನು ಅಲ್ಲಿ ತರಬೇತಿ ಪಡ್ಕೊಂಡು ಮುಂದೆ ನನಗೆ ಎದುರು ಹೋಗಲಿಕ್ಕೆ ನನಗೆ ಅವರು ತುಂಬ ಸಹಾಯ ಮಾಡಿದರು.
ಹ್ಮ್. ಹ್ಮ್. ಈಗ ಅಲ್ಲಿ ತರಬೇತಿ ನಿಮಗೆ ಸಿಗ್ತಾ ಇದೆ ಅಂತ ಹೇಳುವಂಥ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು?
ಅಂದರೆ ನಮ್ಮ ಊರಲ್ಲಿ ಒಂದು ಮೀನುಗಾರಿಕಾ ಸಹಕಾರಿ ಸಂಘ ಅಂತ ಒಂದು ಸೊಸೈಟಿ ಇದೆ. ಅದರ ಮುಖಾಂತರ ಅಂದರೆ ಮಂಗಳೂರು ಮಹಾವಿಶ್ವವಿದ್ಯಾನಿಲಯದಲ್ಲಿ ಏನಾದರೂ ತರಬೇತಿ ಇದ್ದರೆ ಅವರು ನಮ್ಮ ಸಹಕಾರಿ ಸಂಘಕ್ಕೆ ಮೊದಲು ಇನ್ಫಾರ್ಮೇಷನ್ ಕೊಡ್ತಾರೆ.
ಹ್ಮ್.
ಅದರ ಪ್ರಕಾರ ಅವರು ನಮ್ಮ ಊರಿನವರಿಗೆ ತಿಳಿಸಿದ ಕಾರಣ ನನಗೆ ಅದು ಬೆನಿಫಿಟ್ ಆಗ್ಬೋದು ಅಂತ ಅಂದ್ಕೊಂಡು ನಾನು ಆ ತರಬೇತಿ ಪಡ್ಕೊಂಡೆ.
ಹ್ಮ್. ಆ ತರಬೇತಿಯ ಕುರಿತು ಸ್ವಲ್ಪ ನಮಗೆ ವಿವರಣೆ, ಹೇಗೆ ಹೇಗಾಯಿತು, ಏನೆಲ್ಲ ಕಲ್ತ್ರಿ ಅಲ್ಲಿ?
ತರಬೇತಿಯಲ್ಲಂದರೆ ಮೊದಲಿಗೆ ಅಂದರೆ ಮುಂಚೆ ಎಲ್ಲ ಮೀನನ್ನು ನೆಲದಲ್ಲಿ ಹಾಕಿ ಎಲ್ಲ ಒಣಗಿಸ್ತಿದ್ರು.
ಹ್ಮ್.
ನಂಗೆ ಅಲ್ಲಿ ಹೋಗಿ ಒಂದು ಪ್ಲಸ್ ಆಯ್ತು ಏನಂದರೆ ಹೈಜೆನಿಕ್ ಆಗಿ ನಾವು ಯಾವ ರೀತಿ ಒಣ ಮೀನನ್ನು ಮಾಡ್ಬೋದು ಅಂದರೆ ಇವಾಗ ಎಲ್ಲ ಹೈಜೆನಿಕ್ ಆಗಿ ನೋಡ್ತಾರೆ.
ಹ್ಮ್. ಹ್ಮ್.
ಅಂದರೆ ಕ್ಲೀನ್ ಆ್ಯಂಡ್ ನೀಟ್ ಇದ್ದರೆ ಗ್ರಾಹಕರು ತೆಗೆದುಕೊಳ್ತಾರಲ್ಲ, ಹಾಗೆ ನಂಗೆ ಅದರದ್ದೊಂದು ಸ್ವಲ್ಪ ಐಡಿಯಾ ಸಿಕ್ಕಿತ್ತು ಅಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅದನ್ನೇ ನಾನು ಮನೆಗೆ ಬಂದು ಮತ್ತೆ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಈ ಥರ ಅಲ್ಲಿ ಒಂದು ವಿಧಾನ ಉಂಟು, ನಾವು ಕೂಡ ಟ್ರೈ ಮಾಡುವ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಾವು ಅದರಿಂದ ಆ ರೀತಿ ಮ ಅಂದರೆ ನೆಲದಲ್ಲಿ ಹಾಕದೆ ಹೈಜೆನಿಕ್ ಆಗಿ ಯಾವ ರೀತಿ ಟ್ಯಾರಿಸ್ ಮೇಲೇನೂ ಒಣ ಮೀನು ಮಾಡ್ಬೋದು ಅಂತ ನಂಗೆ ಒಂದು ಐಡಿಯಾ ಸಿಕ್ಕಿದ್ರಿಂದ ನಾನು ಅದಕ್ಕೆ ಮುಂದೆ ಹೋದೆ.
ಹ್ಮ್. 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 ಬೇರೆ ಏನೆಲ್ಲ ಕಲಿಸ್ತಾರೆ ಅಲ್ಲಿ?
ಬೇರೆ ಅಂದರೆ ಈಗ ಹಸಿಮೀನಿನಿಂದ ಮೌಲ್ಯವರ್ಧಿತ ಅಂದರೆ ಯಾವ ಉತ್ಪನ್ನ ಎಲ್ಲ ಮಾಡ್ಬೋದು ಅಂದರೆ ಮೀನಿದ್ದು ಕಟ್ಲೆಟ್, ಸಾಸೇಜ್ ತುಂಬ ಅಂದರೆ ಅದೆಲ್ಲ ಹೇಳಿಕೊಟ್ರು.
ಹ್ಮ್. ಹ್ಮ್.
ಮತ್ತು ಒಣ ಸಿಗಡಿಯಿಂದ ಚಟ್ನಿ ಮಾಡೋದನ್ನು ಕೂಡ ಹೇಳಿಕೊಟ್ರು ನಮಗೆ.
ಹ್ಮ್.
ಅದು ಕೂಡ ನಾನೀಗ ರೀಸೆಂಟಾಗಿ ಮಾಡ್ತಾ ಇದ್ದೇನೆ. ಅದು ಒಳ್ಳೆ ಬೇಡಿಕೆ ಉಂಟು ಗ್ರಾಹಕರಿಂದ.
ಹ್ಮ್. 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 ಈಗ ನೀವು ಮೊದಲಾಗಿ ಉದ್ಯಮ ಪ್ರಾರಂಭ ಮಾಡುವಾಗ ಏನಾದರೂ ಯೋಜನೆಗಳ ಫಲಾನುಭವಿಯಾಗಿ ಇದ್ದೀರಾ ನೀವೀಗ?
ಫಲಾನುಭವಿ ಅಂದರೆ ನನಗೆ ಅಂದರೆ ನಾನು ಈ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಮಾರ್ಕೆಟಿಂಗಿದ್ದು ಪ್ರಾಬ್ಲಮ್ ಇತ್ತು. ಯಾವ ರೀತಿ ನಾನು ಮಾಡಬೇಕು ಅಂತ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್.
ಅಂದರೆ ಲೋಕಲ್ ಮಾರ್ಕೆಟಲ್ಲಿ ನಾನು ಮಾಡ್ತಾ ಇದ್ದೆ, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋದಾದರೆ ಹೇಗೆ ಮಾಡೋದಂತ.
ಹ್ಮ್.
ಆಗ ನಾನು ಡಾಕ್ಟರ್ ಮಂಜನಾಯ್ಕ ಅವರನ್ನು ಮೀಟ್ ಮಾಡಿದಾಗ ಅವರು ನನಗೆ ಇದು ಸತೀಶ್ ಮಾಬೆನ್ ಅಂತ ಸರ್ ಇದ್ದಾರೆ, ರಿಸೋರ್ಸ್ ಪರ್ಸನ್ ಅವರು, ಅವರದ್ದು ಪರಿಚಯ ಮಾಡಿಕೊಟ್ರು.
ಹ್ಮ್. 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 ಹ್ಮ್.
ಅವರ ಹತ್ರ ಹೋಗಿ ಹೇಳುವಾಗ ಅವರು ಹೇಳಿದರು, ಅಂದರೆ ನಾನು ಏನೋ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂದ್ರೆ ಹಣಕಾಸು ಬೇಕು, ಅಷ್ಟೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಅವರ ಹತ್ರ ಹೋಗುವಾಗ ಅವರು ನನಗೆ ಇನ್ಫಾರ್ಮೇಷನ್ ಕೊಟ್ಟರು, ಈ ಥರ P M F M E ಅಂತ ಒಂದು ಸ್ಕೀಮ್ ಉಂಟು, ಅದರ ಮುಖಾಂತರ ನೀನು ಲೋನ್ ತಗೊಂಡ್ರೆ ನಿನ್ನ ಉದ್ಯೋಗಕ್ಕೆ ನಿನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದರು.
ಹ್ಮ್. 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 ಹ್ಮ್.
ಮತ್ತು ಆ ಲೋನ್ ತೆಗಿಲಿಕ್ಕೆ ನನಗೆ ಅವ್ರು ತುಂಬ ಹೆಲ್ಪ್ ಮಾಡಿದರು.
ಹ್ಮ್. ಈಗ P M F M E ಯೋಜನೆ ಅದು ಆತ್ಮನಿರ್ಭರ್ ಭಾರತ್ ಅಭಿಯಾನದಡಿ ಬರುವಂಥದ್ದಲ್ವಾ? ಅದರ ಮೂಲಕ ನೀವು ಯಾವ ರೀತಿ ಸಹಾಯ ಪಡ್ಕೊಂಡ್ರಿ?
ಆ ಯೋಜನೆ ಅಂದರೆ ಇವಾಗ ನಾವು ಎಷ್ಟು ಲೋನ್ ತೆಗಿತೇವೆ ಅದರ ಅರ್ಧದಷ್ಟು ನಮಗೆ ಕಟ್ಟಲಿಕ್ಕೆ ಸಿಗುತ್ತೆ, ಅರ್ಧದಷ್ಟು ಗೌರ್ಮೆಂಟ್ ಕೊಡುತ್ತೆ, ಸಬ್ಸಿಡಿ ರೂಪದಲ್ಲಿ ನಮಗೆ ಸಿಗುತ್ತೆ.
ಹ್ಮ್. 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 ಹ್ಮ್.
ಅದಂದರೆ ಈಗ ನಾವು ಎಕ್ಸಾಂಪಲ್ ಒಂದು ಮೂರು ಲಕ್ಷ ತಗೊಂಡ್ರೆ ಒಂದೂವರೆ ಲಕ್ಷ ನಮಗೆ ಸಬ್ಸಿಡಿ ಸಿಗುತ್ತೆ, ಒಂದೂವರೆ ಲಕ್ಷ ನಾವು ಅದಕ್ಕೆ ಪೇ ಮಾಡಿದರೆ ಆಯಿತು, ಆ ಥರ.
ಹ್ಮ್. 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 ಈಗ ಅದಕ್ಕೆ ನಾವು ಮೊದಲಾಗಿ ಯಾವೆಲ್ಲ ತಯಾರಿಗಳನ್ನು ಮಾಡ್ಕೊಳ್ಬೇಕಾಗ್ತದೆ ಅಂದರೆ ಇದು ಈ ಲೋನ್ ಸಬ್ಸಿಡಿ ನಾವು ಪಡ್ಕೊಳ್ಬೇಕಿದ್ರೆ?
ಅಂದರೆ ಮೊದಲಿಗೆ ನಾವು ಎಮ್ ಎಸ್ ಎಮ್ ಇಯಲ್ಲಿ ರಿಜಿಸ್ಟರ್ ಮಾಡಬೇಕು, ನಮ್ಮದು ಕಿರು ಉದ್ಯಮ ನಾವು ಮಾಡ್ತೇವಂತ.
ಹ್ಮ್.
ಮತ್ತು ನಮ್ಮದು ಘಟಕದ್ದು ಸ್ಥಾಪನೆ ಎಲ್ಲಿ ಮಾಡ್ತೇವೆ, ಯಾವ ಪ್ಲೇಸಲ್ಲಿ ಮಾಡ್ತೇವೆ ಅದರದ್ದೊಂದು ಲೈಸೆನ್ಸ್ ಬೇಕು.
ಹ್ಮ್. ಹ್ಮ್. ಹ್ಮ್.
ಮತ್ತು ಫುಡ್ ಲೈಸೆನ್ಸಿನವರಿಂದ ಅವರೊಂದು ಲೈಸೆನ್ಸ್ ತೆಗಿಬೇಕು.
ಹ್ಮ್.
ಆಮೇಲೆ ನಮ್ಮದು ಉದ್ಯಮದ್ದೊಂದು ಲೈಸೆನ್ಸ್, ಟ್ರೇಡ್ ಲೈಸೆನ್ಸ್ ಬೇಕು.
ಹ್ಮ್. ಹ್ಮ್.
ಮತ್ತು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದೆಲ್ಲ ಇದ್ದರೆ
ಹ್ಮ್. ಇದನ್ನೆಲ್ಲ ನೀವು ಅಲ್ಲಿ ಕೊಟ್ಟರೆ ನಿಮಗೆ ಹ್ಮ್.
ಹಾಂ ಕೊಟ್ಟರೆ. ಹಾಂ, ಮತ್ತು ಬ್ಯಾಂಕಿನವರು ನಮ್ಮ ಮನೆಗೆ ಬಂದು ನೋಡ್ತಾರೆ, ನಾವು ಉದ್ಯಮ ಮಾಡೋದು ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ತಾರೆ.
ಹ್ಮ್. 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 ಅವರ ಖಾತ್ರಿಗೋಸ್ಕರ ಅವರು ಬರ್ತಾರೆ.
ಹಾಂ, ಬರ್ತಾರೆ, ಆಮೇಲೆ ನಮಗೆ ಹಣ ಸ್ಯಾಂಕ್ಷನ್ ಮಾಡ್ತಾರೆ.
ಹ್ಮ್. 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 ಈಗ ನೀವು ಯಾವ ರೀತಿ ನಿಮ್ಮ ಉದ್ಯಮಕ್ಕೆ ಇದನ್ನು ಬಳಸ್ಕೊಂಡ್ರಿ?
ಅಂದರೆ ನಾನು ಮೊದಲಿಗೆ ಅಂದರೆ ನಮ್ಮ ಮನೆಯಲ್ಲೇ ಸಿಗುವ ನೆಟ್ಟು ಉಪಯೋಗಿಸಿ ಮೀನು ಒಣಗಿಸ್ತಾಯಿದ್ದೆ.
ಹ್ಮ್.
ಅದರಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ನನಗೆ ಒಣಗಿಸಲಿಕ್ಕೆ ಆಗ್ತಿರಲಿಲ್ಲ.
ಹ್ಮ್.
ಈ ಲೋನ್ ಅಮೌಂಟ್ ಮುಖಾಂತರ ನಾನೊಂದು ಎಸ್ ಎಸ್ ಸ್ಟೀಲ್ನ ಇದು ಸ್ಟ್ಯಾಂಡ್ ಥರ ಮಾಡಿ, ದೊಡ್ಡ ಮಟ್ಟದ ಸ್ಟ್ಯಾಂಡ್ ಥರ ಮಾಡಿ, ಮತ್ತು ಅದನ್ನು ಸ್ಟೋರೇಜ್ ಮಾಡಲಿಕ್ಕೆ ಒಂದು ರೂಮು, ಮತ್ತು ಅದಕ್ಕೆ ಸ್ಟೋರೇಜಿಗೆ ಬೇಕಾಗುವ ಎಲ್ಲ ಐಟಮ್ ತೆಗಿಲಿಕ್ಕೆ ನಾನು ಅದನ್ನೆಲ್ಲ ಉಪಯೋಗಿಸ್ಕೊಂಡೆ.
ಹ್ಮ್. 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 ಹ್ಮ್.
ಅದರಲ್ಲಿ ನಾನು ಒಂದು ಸ್ಟ್ಯಾಂಡ್ ಮಾಡಿದೆ, ಮತ್ತು ವೇಯಿಂಗ್ ಮಿಷಿನ್ ತೆಕ್ಕೊಂಡೆ, ಆಮೇಲೆ ಇದು ಸೀಲಿಂಗ್ ಮಿಷಿನ್, ಬ್ಯಾಂಡ್ ಸೀಲ್ ಅಂತ ಅದನ್ನು ತಗೊಂಡೆ.
ಹ್ಮ್. ಹ್ಮ್.
ಮತ್ತು ಸ್ಟೋರೇಜಿಗೆ ಬೇಕಾಗುವ ಎಲ್ಲ ಐಟಮ್ಸ್ ಎಲ್ಲ ಅದರಿಂದ ನನಗೆ ಹೆಲ್ಪ್ ಆಯಿತು ತೆಗೀಲಿಕ್ಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಪ್ಲಸ್ ಅಂದರೆ ನನಗೆ ಅದು ನಾನು ಲೋನ್ ತೆಗೆದ ಮೇಲೆ ನನಗೆ ನಮ್ಮ ಪ್ರಧಾನಮಂತ್ರಿಯವರಿಂದ ಒಂದು ನನಗೆ ನಾನು ಬಿಸ್ನೆಸ್ ಮಾಡೋದಕ್ಕೆ ಅವರಿಂದ ಪ್ರಶಂಸೆಯ ಒಂದು ಪತ್ರ ಕೂಡ ನನಗೆ ಬಂತು. ಅದು ನನಗೆ ತುಂಬ ಖುಷಿಯಾದ ವಿಷಯ.
ಹ್ಮ್. ಹ್ಮ್. ಈಗ ನಿಮ್ಮ ಉದ್ಯಮಕ್ಕೆ ಬಂದರೆ ಎಲ್ಲಿಂದ ನೀವು ಮೀನುಗಳನ್ನು ತರ್ತೀರಿ?
ನಾವಂದರೆ ಮಂಗಳೂರು ದಕ್ಕೆಗೆ ಬೆಳಗ್ಗೆ ಬೇಗ ಎದ್ದು ಹೋಗ್ತೇವೆ.
ಹ್ಮ್.
ಆಲ್ಮೋಸ್ಟ್ ನಾವು ತ್ರೀ ತರ್ಟಿಗೆ ಅಲ್ಲಿ ರೀಚ್ ಆಗಬೇಕು ಬೆಳಗ್ಗೆ.
ಹ್ಮ್ ಹ್ಮ್.
ಅಲ್ಲಿಂದ ತಕೊಂಡು ಬಂದು ಮನೆಯಲ್ಲಿ ಕ್ಲೀನ್ ಮಾಡಿ ಉಪ್ಪಾಕಿ ಮನೆಯಲ್ಲೇ ಒಣಗಿಸ್ತೇವೆ.
ಹ್ಮ್. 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 ಹೇಗೆ ತರ್ತೀರಿ ಅಲ್ಲಿಂದ?
ತರುವುದಂದರೆ ಸ್ವಲ್ಪ ಪ್ರಮಾಣದಲ್ಲಿದ್ದರೆ ನಮ್ಮದು ಟೂ ವೀಲರ್ ಉಂಟು, ಅದರಲ್ಲಿ ತಕೊಂಡು ಬರ್ತೇವೆ.
ಹ್ಮ್. ಹ್ಮ್.
ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೆಗೀತಾದರೆ ರಿಕ್ಷಾದಲ್ಲಿ ಮಾಡಿಕೊಂಡು ಬರ್ತೇವೆ.
ಹ್ಮ್. ಹ್ಮ್ ಹ್ಮ್ ನೀವು ಅಲ್ಲಿ ಮೀನು ಖರೀದಿ ಮಾಡುವಾಗ ಅದರ ಯಾವ ಅಂಶಗಳನ್ನು ನೀವು ಗಮನದಲ್ಲಿಟ್ಕೊಂಡು ಅದನ್ನು ಖರೀದಿ ಮಾಡುವಂಥದ್ದು?
ಅಂದರೆ ಮೊದಲಿಗೆ ನಂಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಈಗ ಯಾವ ಟೈಪ್ ಮೀನು ತೆಗಿಬೇಕಂತ. ಈಗ ಈಗ ಹೋಗಿ ಹೋಗಿ ಅಭ್ಯಾಸ ಆಗಿ ಈ ಥರ ಮೀನು ಫ್ರೆಶ್ ಅಂದರೆ ನೋಡಲಿಕ್ಕೆ ಗೊತ್ತಾಗುತ್ತೆ ಅದು ನೋಡುವಾಗ, ಈ ಥರ ಮೀನು ತಗೊಂಡ್ರೆ ಅದರ ಕ್ವಾಲಿಟಿ ಒಳ್ಳೇದು ಬರ್ತದೆ, ಡ್ರೈ ಆದಮೇಲೆ ನಮ್ಗೆ ಒಳ್ಳೇದು ಬರ್ತದೆ ಅಂತ ನಂಗೆ ಈಗ ತುಂಬ ಐಡಿಯಾ ಬಂದ ಕಾರಣ ಇವಾಗ ಏನು ಹೆದ್ರದೆ ನಾನೇ ಒಬ್ಬಳೇ ಹೋಗಿ ಅಲ್ಲಿ ತೆಗೆಯುವಷ್ಟು ಧೈರ್ಯ ಬಂದಿದೆ ಈಗ.
ಯಾವ ಯಾವ ಜಾತಿಯ ಮೀನುಗಳನ್ನು ನೀವು ಈಗ ಸಂಸ್ಕರಿಸ್ತೀರಿ?
ಜಾತಿ ಅಂದರೆ ಈಗ ಮೇಯ್ನ್ ಆಗಿ ನಾರ್ಮಲ್ ಆಗಿ ಈಗ ಜಾಸ್ತಿ ಬೇಡಿಕೆ ಇರುವಂಥದ್ದು ಕೊಲ್ಲತ್ತಾರು, ಬಂಗುಡೆ, ನಂಗ್ ಮತ್ತೆ ಅಡೆ ಮೀನಂತ. ನಂಗ್ ಈಗ ಅಂದರೆ ಸಿಗುವುದೇ ಕಷ್ಟ ಆಗಿದೆ. ಅಂದರೆ ಅದರದ್ದು ನಮಗೆ ಹಸಿ ಸಿಗುವುದೇ ಕಷ್ಟ. ಸಿಕ್ಕರೂ ಕೂಡ ಅದರ ರೇಟ್ ಕಾಸ್ಟ್ಲಿ ಇರೋದ್ರಿಂದ ನಮಗೆ ಡ್ರೈ ಮಾಡ್ಲಿಕ್ಕೆ ಅಷ್ಟೊಂದು ಅದು ಸೂಕ್ತ ಅಲ್ಲ. ಈಗ ಸಿಕ್ಕಿದ್ರೆ ಬೇಡಿಕೆ ತುಂಬ ಇದೆ ಅದಕ್ಕೆ, ನಂಗು ಮೀನಿಗೆ. ಈಗ ಸದ್ಯಕ್ಕೆ ಕೊಲ್ಲತ್ತಾರು, ಬಂಗುಡೆ, ಸಣ್ಣ ಎಟ್ಟಿ ಅದೆಲ್ಲ ಉಂಟು, ಮಾಡ್ತಾ ಇದ್ದೇನೆ.
ಈಗ ಈ ಎಲ್ಲ ಮೀನುಗಳನ್ನು ಸಂಸ್ಕರಿಸುವ ವಿಧಾನ ಒಂದೇ ರೀತಿ ಅಲ್ಲ ವ್ಯತ್ಯಾಸಗಳಿವೆ?
ಸಂಸ್ಕರಿಸುವ ರೀತಿ ಒಂದೇ ರೀತಿ, ಆದರೆ ಉಪ್ಪಾಕಿ ಒಣಗಿಸುವುದು ರೀತಿ ಬೇರೆ ಉಂಟು. ಅಂದ್ರೆ ಈಗ ನಾವು ಕೊಲ್ಲತರು ತಂದ್ರೆ ಅದೇ ದಿನ ತಂದು ಅದೇ ದಿನ ನಾವು ಉಪ್ಪು ಹಾಕಿ ಒಣಗಿಸ್ತೇವೆ. ಈಗ ಬಂಗುಡೆ ನಂಗೆಲ್ಲ ಒನ್ ನೈಟ್ ಇಡ್ತೇವೆ. ಅಂದ್ರೆ ಬಂಗುಡೆಗೆ ತುಂಬ ಪ್ರೊಸೆಸ್ ಇರುತ್ತೆ, ಅದನ್ನು ಮಾಡ್ಲಿಕ್ಕೆ ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಟೈಮ್ ತೆಗೀತೆ ನಮ್ಗೆ. ಮತ್ತೆ ಅದಕ್ಕೆ ಸ್ವಲ್ಪ ಅದು ದಪ್ಪ ಮಾಂಸದ ಕಾರಣ ಸ್ವಲ್ಪ ಉಪ್ಪು ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ನಾವು ಓವರ್ ನೈಟ್ ಇಟ್ಟು ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಅದನ್ನು ಪುನಃ ಅಂದ್ರೆ ಕ್ಲೀನ್ ನೀರಲ್ಲಿ ಕ್ಲೀನ್ ಮಾಡಿ ಮತ್ತೆ ಒಣಗಿಸ್ಲಿಕ್ಕೆ ಹಾಕ್ತೇವೆ. ಆಲ್ಮೋಸ್ಟ್ ಒಂದು ನಾಲ್ಕು ಬಿಸಿಲಾದ್ರೂ ಬೇಕು ನಮ್ಗೆ.
ಈಗ ಸ್ವಲ್ಪ ವಿವರವಾಗಿ ಹೇಳಿ, ನೀವು ಹೇಗೆ ಸಂಸ್ಕರಿಸುವಂಥದ್ದು ಅಂತ.
ಸಂಸ್ಕರಿಸೋದಂದ್ರೆ ಮೊದಲು ಅಂದ್ರೆ ಮೀನು ಅದು ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ನಮ್ಗೆ ಚಂದ ಮಾಡಿ ಮೊದಲು ಕ್ಲೀನ್ ಮಾಡಬೇಕು. ನಾವು ಎಷ್ಟು ಕ್ಲೀನ್ ಮಾಡ್ತೇವೆ ನಮ್ಗೆ ಅಷ್ಟು ಡ್ರೈ ಆದ್ಮೇಲೆ ಅದರದ್ದು ಕ್ವಾಲಿಟಿ ಸಿಗ್ತದೆ. ಅಂದ್ರೆ ಈಗ ನಾವು ಸ್ವಲ್ಪ ಅಂದ್ರೆ ಅದ್ರ ಕೆಸರಿನ ಅಂಶ ಎಲ್ಲ ಹೋಗ್ಬೇಕು. ಅದು ಹೋದ್ಮೇಲೆ ಉಪ್ಪು ಹಾಕಿ ಇಟ್ಟು ಪುನಃ ನಾವು ಕ್ಲೀನ್ ನೀರಲ್ಲಿ ತೊಳೆದು ಮತ್ತೆ ಬಿಸಿಲಲ್ಲಿ ಒಣಗಿಸ್ತೇವೆ.
ಈಗ ಅಂದ್ರೆ ನೀವು ಅದನ್ನು ತೊಳಿತೀರಲ್ಲ ಉಪ್ಪೆಲ್ಲ ಹಾಕಿ, ಅದು ಅಂದ್ರೆ ಜಾಸ್ತಿ ನೀವು ಉಪ್ಪು ಹಾಕಿದ್ರೆ ಅದು ಉಪ್ಪಾಗುವ ಸಾಧ್ಯತೆಗಳೆಲ್ಲ ಇರುವುದಿಲ್ವಾ?
ಹೌದು, ಅಂದ್ರೆ ಇಷ್ಟು ಮೀನಿಗೆ ಇಷ್ಟೇ ಪ್ರಮಾಣ ಅಂತ ಉಂಟು. ಅಂದ್ರೆ ಮೊದ್ಲಿಗೆ ನಾನು ಕೂಡ ಒಂದು ಅಂದಾಜಿಗೆ ಇದ್ ಮಾಡ್ತಿದ್ದೆ. ಇವಾಗ ಅಂದ್ರೆ ನಂಗೆ ಒಂದು ಅಂದಾಜು ಸಿಕ್ಕಿದ, ಇಷ್ಟು ಮೀನ್ ತಂದ್ರೆ ಇಷ್ಟೇ ಹಾಕ್ಬೇಕು ಅಂತ. ನಾರ್ಮಲ್ ಆಗಿ ನಾವು ಒಂದೀಗ ಒಂದು ಕೆಜಿ ಕೊಲ್ಲತರು ತಂದ್ರೆ ಒಂದು ಇನ್ನೂರು ಗ್ರಾಮ್ ಉಪ್ಪು ಸಾಕಾಗುತ್ತೆ. ಮತ್ತೆ ಒಂದು ಕೆಜಿ ಬಂಗುಡೆ ತಂದ್ರೆ ಒಂದು ಅರ್ಧ ಕೆಜಿ ಆದ್ರೂ ಉಪ್ಪು ಬೇಕಾಗುತ್ತೆ.
ಈಗ ಅದೇ ಒಣಗ್ಲಿಕ್ಕೆ ಮೂರ್ನಾಲ್ಕು ಬಿಸಿಲಿದ್ರೆ ಸಾಕಾಗ್ತದ ನಿಮಗೆ?
ಹಾ, ಸಾಕಾಗುತ್ತೆ. ಅಂದ್ರೆ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಉಂಟಲ್ಲ, ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಅಷ್ಟು ಬಿಸಿಲು ಅದು ಬಿಸಿಲಿನ ಇದು ಇರುದಿಲ್ಲಲ್ಲ, ಹೀಟ್ ಕಮ್ಮಿ ಇರುತ್ತಲ್ಲ, ಅವಾಗ ಒಂದು ಆರು ಬಿಸಿಲಾದ್ರೂ ಮಾಡ್ಬೇಕಾಗುತ್ತೆ. ಹೀಟ್ ಜಾಸ್ತಿ ಇದ್ರೆ ಒಂದು ನಾಲ್ಕು ಬಿಸಿಲು ಸಾಕಾಗುತ್ತೆ.
ಆವಾಗ ಹೇಗೆ ನೀವು ನಿರ್ವಹಣೆ ಮಾಡ್ತೀರಿ ಮಳೆಗಾಲದಲ್ಲಿ?
ಮಳೆಗಾಲದಲ್ಲಿ ಅಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ
ಏನಾದರೂ ಹೀಟರ್ ಏನಾದರೂ ಬಳಕೆ ಮಾಡ್ತೀರಾ?
ಹೀಟರ್ ಬಳಕೆ ಮಾಡ್ಲಿಕ್ಕೆ ನಂಗಂದ್ರೆ ಸರ್ನವರು ಮಾಡಿದ್ರು ತಕೊಳ್ಳಿ ಅಂತ. ಅಂದ್ರೆ ಸ್ವಲ್ಪ ನಾನು ಹಿಂದೇಟು ಹಾಕಿದ್ದೆ, ಯಾಕೆಂದ್ರೆ ಮಳೆಗಾಲಕ್ಕೆ ಒಣಗಿಸುವ ಮೀನ್ ಸಿಗುದೇ ಕಷ್ಟ ಆಗುತ್ತೆ. ಅಂದ್ರೆ ಹಸಿ ಮೀನ್ ಸಿಗ್ತದೆ, ಆ ಟೈಮಲ್ಲಿ ನಮ್ಗೆ ಒಣಗಿಸುವ ಜಾತಿದ್ದು ಸಿಗುದು ಕಷ್ಟ.
ಅದಕ್ಕೆ ನಾನು ಅದರ ಹಿಂದೆ ಅಷ್ಟೊಂದು ಹೋಗಲಿಲ್ಲ.
ಹ್ಮ್ ಹ್ಮ್. ಈ ಒಣಗಿದ ಮೀನನ್ನೆಲ್ಲ ಯಾವ ರೀತಿ ನೀವು ಸಂಗ್ರಹಣೆ ಮಾಡುವಂಥದ್ದು, ಆಮೇಲೆ ಅದನ್ನು ತುಂಬ ದಿವಸದ ತನಕ ಉಳಿಯುವ ಹಾಗೆ ಹೇಗೆ ನೀವು ಕಾಪಾಡ್ತೀರಿ?
ಈಗ ಮಾಯಿಶ್ಚರ್ ಬಂದರೆ ಅದರ ಬೇಗ ಹಾಳಾದರೆ ಗ್ರಾಹಕರಷ್ಟು ತಗೊಳ್ಳಲ್ಲ.
ಹ್ಮ್.
ಅದರಲ್ಲಿ ಪಸೆ ಟೈಪ್ ಕಲರ್ ಚೇಂಜ್ ಆದರೆ ಅವರು ಅನ್ಕೊಂತಾರೆ ಅದು ಹಳೆ ಮೀನಂತ.
ಹ್ಮ್.
ಅದಕ್ಕೆ ನಾವು ಒಣಗಿದ ಕೂಡಲೇ ಅದರ ಬಿಸಿದು ಅಂದರೆ ಬಿಸಿ ತಣ್ಣಗಾದ ನಂತರ ಒಂದು ಎರಡು ಕವರಿಗೆ ಹಾಕಿ, ದಪ್ಪ ಕವರಿಗೆ ಹಾಕಿ ಮತ್ತು ಡಬ್ಬದಲ್ಲಿ ಹಾಕಿ ಇಡುದು.
ಹ್ಮ್. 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 ಹ್ಮ್.
ಅಂದರೆ ನೋಡ್ತಾ ಇರಬೇಕು ಒಂದು ಹದಿನೈದು ದಿವಸಕ್ಕಾದರೂ ಒಮ್ಮೆ ಏನಾದರೂ ಪಸೆ ಬಂದಿದೆ.
ಹ್ಮ್.
ಸಪೋಸ್ ಆಗ ಪಸೆ ಬಂದಿದ್ದರೆ ಪುನಃ ಬಿಸಿಲಿಗೆ ಹಾಕಿ ಅದರ ಬಿಸಿಲು ತಣ್ಣಗಾದ ನಂತರ ಪುನಃ ಅದೇ ರೀತಿ ಪ್ರೊಸೆಸ್ಸಲ್ಲಿ ಮಾಡಿ ಇಡ್ತೇವೆ, ಮತ್ತು ಪ್ಯಾಕಿಂಗ್ ಮಾಡೋದಷ್ಟೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಲೇಬಲಿಂಗ್ ಮಾಡ್ತೀರಲ್ಲ ನೀವು, ನಿಮ್ಮ ಯಾವ ವಿಧಾನಗಳೆಲ್ಲ ಹೇಗೆ ಅಂತ ಹೇಳಿ.
ಹೌದು, ನಾನೀಗ ಅಂದರೆ ಪಿ ಎಮ್ ಎಫ್ ಐ ಲೋನಿಗೋಸ್ಕರ ಅದು ಬೇಕಂದರೆ ನಮಗೊಂದು ನಮ್ಮದು ನೇಮ್ ಇರಬೇಕು.
ಹ್ಮ್.
ನಾನು ಕರಾವಳಿ ಫಿಶ್ ಪ್ರಾಡಕ್ಟ್ ಅಂತ ನನ್ನ ನೇಮ್ ಅಲ್ಲಿ ಅಡಿಯಲ್ಲಿ ನನ್ನ ಡ್ರೈ ಫಿಶ್ ಇದು ಮಾಡ್ತಿದ್ದೇನೆ.
ಹ್ಮ್.
ಅದರ ಜೊತೆಗೆ ಮತ್ತು ಇದು ಡ್ರೈ ಚಟ್ನಿ ಅದು ಕೂಡ ಆದರೆ ಮಾಡ್ತೇನೆ.
ಹ್ಮ್. ಹ್ಮ್. ಅಲ್ಲ. ಈಗ ನೀವು ಸಂಗ್ರಹಣೆ ಮತ್ತು ಪ್ಯಾಕೇಜಿಂಗ್, ಅದು ಲೇಬಲಿಂಗ್ ಅದೆಲ್ಲ ಮಾಡುವ ವಿಧಾನ ಹೇಗೆ ನೀವು?
ಲೇಬ್ಲಿಂಗ್ ಅಂದರೆ ನಾನು ಟ್ರೈನಿಂಗ್ ತಗೊಂಡಲ್ಲ, ಅಲ್ಲಿ ನನಗೊಂದು ಐಡಿಯಾ ಸಿಕ್ಕಿತ್ತು.
ಹ್ಮ್.
ಈ ಥರ ಲೇಬ್ಲಿಂಗ್ ಹಾಕಿ ಮಾಡಿದರೆ ಮಾರ್ಕೆಟಲ್ಲಿ ಸ್ವಲ್ಪ ಬೇಡಿಕೆ ಜಾಸ್ತಿ ಇರುತ್ತೆ, ಅಂದರೆ ನೋಡಲಿಕ್ಕೋದು ಚೆಂದ ಕಾಣ್ತದಂತ.
ಹ್ಮ್. ಹ್ಮ್.
ಅದಕ್ಕೆ ನಾನು ಕರಾವಳಿ ಫಿಶ್ ಪ್ರಾಡಕ್ಟ್ ಅಂತ ಹೆಸರಿನ ಮೇಲೆ ನಂದೊಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್.
ಆ ಹೆಸರಿನ ಮೇಲೆ ಲೇಬ್ಲಿಂಗ್ ಮಾಡಿ ನನ್ನ ಡ್ರೈ ಫಿಶನ್ನು ಸೇಲ್ ಮಾಡ್ತಾಯಿದ್ದೇನೆ ನಾನೀಗ.
ಹ್ಮ್. ಹ್ಮ್. ಪ್ಯಾಕೇಜಿಂಗ್ ಎಲ್ಲ ಯಾವ ರೀತಿ ಮಾಡ್ತೀರಿ? ಅಂದರೆ ಎಷ್ಟು ಅದರ ಪ್ರಮಾಣ, ಮೀನಿನ ಪ್ರಮಾಣ ಎಲ್ಲ ಯಾವ ರೀತಿ ಒಂದು ಪ್ಯಾಕೆಟಲ್ಲಿ ಯಾವ ರೀತಿ ಇರ್ತದೆ?
ಪ್ರಮಾಣ ಅಂದರೆ ಈಗ ಕೊಲತವರೆಲ್ಲ ಬಂದರೆ ನಾನು ಗ್ರಾಮ್ಸ್ ಲೆಕ್ಕದಲ್ಲಿ ಹಾಕ್ತೇನೆ. ಒಂದು ಟೂ ಹಂಡ್ರೆಡ್ ಗ್ರಾಮ್ಸಿಗೆ ಹಂಡ್ರೆಡ್ ರುಪೀಸ್ ಹಾಗೆ ಇಡ್ತೇನೆ.
ಹ್ಮ್. ಹ್ಮ್.
ಮತ್ತು ಈಗ ಬಂಗುಡೆ ನಂಗೆ ಅದೆಲ್ಲ ಒಂದು ನಂಬರ್ಸ್ ಅಂದರೆ ನಾವು ನೂರಕ್ಕೊಂದು ಇಷ್ಟು ಅಂತ.
ಹ್ಮ್. ಹ್ಮ್.
ಅಂದರೆ ನಮಗೆ ಅಲ್ಲಿ ರೇಟ್ ಯಾವ ರೇಟಲ್ಲಿ ಸಿಗುತ್ತೆ ಆ ರೇಟಿನ ಮೇಲೆ ಡಿಪೆಂಡ್ ಆಗುತ್ತೆ ಅದು ನಾವು ಪ್ಯಾಕಿಂಗ್ ಮಾಡೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಇದನ್ನು ಸಂಗ್ರಹಣೆ ಎಲ್ಲ ಎಲ್ಲಿ ಮಾಡುವಂಥದ್ದು ನೀವು?
ಸಂಗ್ರಹಣೆ ಮಾಡಲಿಕ್ಕೆ ಒಂದು ಸಪ್ರೇಟ್ ರೂಮ್ ಅಂತ ಮಾಡಿದ್ದೇನೆ ನಾನು.
ಹ್ಮ್.
ಆ ರೂಮಲ್ಲೇ ಸಂಗ್ರಹಣೆ ಮಾಡಿ ಇಡ್ತೇನೆ. ಅಂದರೆ ಅದಕ್ಕೆ ಜಾಸ್ತಿ ಗಾಳಿ ಎಲ್ಲ ಓಪನ್ ಆಗಿ ಇಡಬಾರ್ದು, ಆ ರೂಮು ಕ್ಲೋಸ್ ಇದ್ದರೆ ಚೆಂದ.
ಹ್ಮ್. ಹ್ಮ್. ಹ್ಮ್.
ಅಂದರೆ ತುಂಬ ಕ್ಲೋಸೂ ಇರಬಾರ್ದು, ಸ್ವಲ್ಪ ಗಾಳಿ ಆಡ್ತಾ ಇದ್ದರೆ ಸಾಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಿ ಈ ಮೀನಿನ ಮಾರಾಟಕ್ಕಾಗಿ?
ಈಗ ನನಗೆ ಇರುವುದಂದರೆ ಲೋಕಲ್ ಮಾರ್ಕೆಟೇ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಪರಿಚಯಸ್ಥರು ಬಂದು ಆ ಥರನೇ ಚೈನ್ ಸಿಸ್ಟಮ್ ಥರ ಅದು ಮುಂದೆ ಮುಂದೆ ಹೋಗ್ತಾ ಇದೆ.
ಹ್ಮ್. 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 ಈಗ ಆನ್ಲೈನ್ ಮಾರುಕಟ್ಟೆಗಳೆಲ್ಲ ಈಗ ಧಾರಾಳವಾಗಿದೆ ಅಲ್ಲ? ಈ ಆನ್ಲೈನ್ ಮಾರುಕಟ್ಟೆಗೆ ಮತ್ತು ಈ ನಿಮ್ಮ ಸ್ಥಳೀಯ ಮಾರುಕಟ್ಟೆಗಳಿಗೆ ಯಾವುದು ಸೂಕ್ತ ಅಂತ ನೀವು ಹೇಳ್ತೀರಿ?
ನನ್ನ ಲೆಕ್ಕದಲ್ಲಿ ನನಗೆ ಸೂಕ್ತ ಸ್ಥಳೀಯನೇ.
ಹ್ಮ್.
ಅಂದರೆ ನಾವು ತಂದ ಕೂಡಲೇ ನಮಗೆ ಸೇಲ್ ಆದ್ರೇ ಒಳ್ಳೆಯದು.
ಹ್ಮ್.
ಆನ್ಲೈನ್ ಆದರೆ ನಮಗೆ ಅದರ ಒಳಗೇನೆ ಇರಬೇಕಾಗುತ್ತೆ.
ಹ್ಮ್.
ಅಂದರೆ ಕಸ್ಟಮರ್ ಕೇಳುವಾಗ ಅವರಿಗೆ ಕಳಿಸುವುದು ಆ ಪ್ರೊಸೆಸ್ಸೇ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ನನಗಂದರೆ ನನಗೆ ಲೋಕಲ್ ಮಾರುಕಟ್ಟೆ ಈಗ ಸದ್ಯಕ್ಕೆ ಇರುವ ಕಾರಣ ನಾನು ಆನ್ಲೈನ್ ಮಾರುಕಟ್ಟೆ ಹತ್ರ ಹೋಗಲಿಲ್ಲ.
ಹ್ಮ್.
ನಂಗೆ ಅಷ್ಟೊಂದು ಅದರ ಇಂಟ್ರೆಸ್ಟ್ ಇಲ್ಲ.
ಹ್ಮ್. ಹ್ಮ್. ಈಗ ನಿಮ್ಮ ಮೀನುಗಳಿಗೆ ನೀವು ಬೆಲೆ ನಿಗದಿ ಮಾಡುವಾಗ ಯಾವ ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮಾಡ್ತೀರಿ? ಅಂದರೆ ಲಾಭ ನಷ್ಟ ಯಾವ ರೀತಿ ನೋಡಿಕೊಳ್ಳುವಂಥದ್ದು?
ಅಂದರೆ ನನಗೀಗ ಹಸಿ ಮೀನು ಸಿಕ್ಕಿದ ಯಾವ ರೇಟಿಗೆ ಸಿಗುತ್ತೆ, ಮತ್ತು ನಾನು ಹೋಗಿ ಬಂದ ಖರ್ಚು, ಮತ್ತು ಉಪ್ಪು, ಮತ್ತು ನಾನು ಅದಕ್ಕೆ ತಗೊಂಡ ಸಮಯ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಂದಿಷ್ಟು ಅಂತ ನನಗೆ ಲಾಭ ಇಟ್ಟು ನಾನು ಆಮೇಲೆ ಸೇಲ್ ಮಾಡ್ತೇನೆ.
ಹ್ಮ್. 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 ಹ್ಮ್ ಹ್ಮ್. ಈಗ ಮೀನಿನ ಅಲಭ್ಯತೆ ಇರುವಾಗ ಯಾವ ರೀತಿ ನೀವು ನಿಮ್ಮ ಉದ್ಯಮವನ್ನು ಮುನ್ನಡೆಸ್ತೀರಿ?
ಅಂದರೆ ಆಲ್ ನಾರ್ಮಲಾಗಿ ಈಗ ನಮಗೆ ಜೂನ್ ಜುಲೈಗೆ ಮೀನಿದ್ದು ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾವು ಮೊದಲೇ ಅಂದರೆ ಏಪ್ರಿಲ್ ಎಂಡ್ ಮೇ ಅದರೊಳಗೆ ನಾವು ಅಂದರೆ ಜೂನ್ ಜುಲೈಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಸಂಗ್ರಹಿಸಿ ಆಲ್ರೆಡಿ ಇಡ್ತೇವೆ, ಡ್ರೈ ಮಾಡಿ ಸಂಗ್ರಹಣೆ ಮಾಡಿ ಇಡ್ತೇವೆ.
ಹ್ಮ್. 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 ಹಾಂ, ಅಂದರೆ ಏಪ್ರಿಲ್ ಮೇಯಲ್ಲಿ ನೀವು ತುಂಬ ಮೀನು ಹ್ಮ್ ಹ್ಮ್ ಹಾಂ ತುಂಬ ಹ್ಮ್ ಹ್ಮ್.
ತುಂಬ ತುಂಬ ತಂದು ಇಡ್ತೇನೆ, ಅಂದರೆ ರೆಡಿ ಮಾಡಿ ಇಡ್ತೇನೆ. ಅಂದರೆ ಜೂನ್ ಜುಲೈಗೆ ಅದು ಸಾಕಾಗುತ್ತೆ. ಮತ್ತು ಆಗಸ್ಟ್ ಫಿಫ್ಟೀನ್ ನಂತರ ಪುನಃ ಸ್ಟಾರ್ಟ್ ಆಗುತ್ತಲ್ಲ ಬೋಟೆಲ್ಲ ಹೋಗೋದು, ಆವಾಗ ನಮಗೆ ಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಲ್ಮೋಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರಿಗೆ ನಮಗೆ ಸಿಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್. ಈಗ ನೀವು ಆಗ ಹೇಳಿದ್ರಿ ಮೀನಿನ ಮೌಲ್ಯವರ್ಧನೆ ಮಾಡುವ ಪ್ರಯತ್ನ ಮಾಡಿದ್ದೀರಿ ಅಂತ. ಈಗ ಮೀನಿನ ಖಾದ್ಯಗಳ ತಯಾರಿ ಮಾಡಿ ಮಾರಾಟ ಮಾಡ್ತೀರಲ್ಲ ನೀವು, ಏನೆಲ್ಲ ಮಾಡ್ತಾ ಇದ್ದೀರಿ ನೀವೀಗ?
ಅದರಲ್ಲಿ ನಾನೀಗ ಡ್ರೈ ಚಟ್ನಿ ಅಂತ ಮಾಡ್ತೇನೆ, ಇದು ಸಣ್ಣ ಎಟ್ಟಿದ್ದು, ಅದು ತುಂಬ ಬೇಡಿಕೆ ಇದೆ ಇವಾಗ.
ಹ್ಮ್. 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 ಯಾವ ರೀತಿ ನೀವು ಮಾಡುವಂಥದ್ದು?
ಒಣಗಿದ ಕೊಬ್ಬರಿ ಉಪಯೋಗಿಸಿ ಅದನ್ನು ಮಾಡೋದು.
ಹ್ಮ್.
ಅಂದರೆ ಅದಕ್ಕೆ ನೀರಿನ ಅಂಶ ಎಲ್ಲ ತಾಗಬಾರ್ದು.
ಹ್ಮ್. ಹ್ಮ್.
ಏನು ನಾವು ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ ಅದನ್ನು ಸ್ವಲ್ಪ ಬಿಸಿಲಿಗೆ ಇಟ್ಟು ಒಣಗಿಸಿ ಆಮೇಲೆ ಅದರದ್ದು ಡ್ರೈ ಚಟ್ನಿ ಮಾಡ್ತೇವೆ.
ಹ್ಮ್. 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 ಹ್ಮ್ ಹ್ಮ್. ಈಗ ಮಾರುಕಟ್ಟೆಯಲ್ಲೆಲ್ಲ ಬೇಡಿಕೆ ಹೇಗಿದೆ ಇದಕ್ಕೆ?
ಅದಕ್ಕೆ ತುಂಬ ಬೇಡಿಕೆ ಇದೆ.
ಹ್ಮ್.
ಅಂದರೆ ಇವಾಗ ಇದು ಯಾರಾದರೂ ಬ್ಯಾಂಗ್ಳೂರು ಮೈಸೂರು ಬಂದರೆ ನಮಗೆ ನನ್ನ ಹತ್ರ ತಗೊಂಡು ಹೋಗ್ತಾರೆ, ಒಂದು ಇಷ್ಟು ಕೆ ಜಿ ಮಾಡಿಕೊಡಿ, ಒಂದು ಕೆ ಜಿ ಎರಡು ಕೆ ಜಿ ಮಾಡಿಕೊಡಿ ಅಂತ ಹೇಳಿ.
ಹ್ಮ್. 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 ಹ್ಮ್.
ನಾನಂದರೆ ಅವರಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾಡಿಕೊಡ್ತೇನೆ,
ಹ್ಮ್. ಹ್ಮ್. ನೀವು ಗ್ರಾಹಕರ ಬೇಡಿಕೆಗೆ ಅನುಸಾರವಾಗಿ ಮಾಡುವಂಥದ್ದು.
ಮಾಡ್ತೇನೆ. ಹೌದು,
ಅಂದರೆ ಇದನ್ನು ತುಂಬ ದಿನಗಳವರೆಗೆ ಹ್ಮ್.
ಇಡ್ಬೋದು, ತುಂಬ ದಿನ ಇಡ್ಬೋದು. ತುಂಬ ದಿನ ಅಂದರೆ ಒಂದು ಫಿಫ್ಟೀನ್ ಡೇಸ್ ಅಂತೂ ಇಡ್ಬೋದು.
ಹ್ಮ್. ಹ್ಮ್.
ಮತ್ತು ಸ್ವಲ್ಪ ಟೇಸ್ಟಲ್ಲಿ ಚೇಂಜ್ ಬರುತ್ತೆ ಅಷ್ಟೇ, ಅಷ್ಟೊಂದು ಹಾಳಾಗಲ್ಲ, ಅಂದರೆ ಸ್ಮೆಲ್ ಎಲ್ಲ ಬರಲ್ಲ.
ಹ್ಮ್ ಹ್ಮ್. ಹ್ಮ್. ಈಗ ನೀವು ಇಷ್ಟೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ನಿಮಗೆ ಮನೆಯ ಸಹಕಾರ ಎಲ್ಲ ಯಾವ ರೀತಿ ಇದೆ?
ಮನೆಯಲ್ಲಿ ನನ್ನ ಹಸ್ಬೆಂಡ್ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ, ಅವ್ರ ಸಹಕಾರದಿಂದಲೇ ನಾನು ಇಷ್ಟೊಂದು ಮಾಡಲಿಕ್ಕೆ ಸಹಾಯ ಆಯಿತು.
ಹ್ಮ್. ಹ್ಮ್. ಈಗ ಈ ಉದ್ಯಮ ಎಷ್ಟು ಲಾಭದಾಯಕ ಅಂತ ನೀವು ಹೇಳ್ಬೋದು?
ನಮ್ಮ ಕೆಲಸವನ್ನು ನಾವೇ ಅಂದರೆ ಸ್ವಾವಲಂಬಿಯಾಗಿ ನಾವು ಯಾವುದೇ ಕೆಲಸವನ್ನು ಮಾಡಿದರೆ ಇದರಲ್ಲಿ ನಮಗೆ ತುಂಬ ಲಾಭನೇ ಇದೆ, ಲಾಭದಾಯಕನ ಅಂತಲೇ ಹೇಳ್ಬೋದು ಈ ಬಿಸ್ನೆಸ್.
ಹ್ಮ್. ಹ್ಮ್. ನಿಮ್ಮ ಉದ್ಯಮದ ಕುರಿತು ಯಾರಿಗಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಿಮ್ಮ ಫೋನ್ ನಂಬರನ್ನು ಕೊಡ್ಬೋದಾ?
ಓಕೆ ಮ್ಯಾಮ್, ಕೊಡ್ತೇನೆ.
ಹಾಂ, ಹೇಳಿ ಹೇಳಿ.
Double seven six zero three zero nine seven one eight, double seven six zero three zero nine seven one eight.
ಇನ್ನೊಮ್ಮೆ ಹೇಳಿ. Deepa ಅವರೇ, P M F M E ಅಂದರೆ ಪ್ರಧಾನಮಂತ್ರಿ ಸೂಕ್ಷ್ಮ ಆಹಾರ ಸಂಸ್ಕರಣಾ ಉದ್ಯಮಗಳ ಅಧಿಕೃತೀಕರಣ ಯೋಜನೆಯಡಿ ಫಲಾನುಭವಿಯಾದ ನೀವು ಪರಿಶ್ರಮ ಹಾಗೂ ಆತ್ಮವಿಶ್ವಾಸದಿಂದ ಸ್ವಾವಲಂಬಿಯಾಗಿ ಉದ್ಯಮದಲ್ಲಿ ಯಶಸ್ಸನ್ನು ಗಳಿಸಬಹುದು ಅಂತ ತೋರಿಸಿಕೊಟ್ಟಿದ್ದೀರಿ. ನಿಮ್ಮ ಉದ್ಯಮ ಒಳ್ಳೆ ರೀತಿಯಲ್ಲಿ ಮುಂದುವರಿಲಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ತೆ ಮ್ಯಾಮ್, ಧನ್ಯವಾದಗಳು ನಿಮ್ಗೆ.
ಇದುವರೆಗೆ ಒಣಮೀನು ಸಂಸ್ಕರಣೆ ಹಾಗೂ ಮಾರಾಟ ಈ ವಿಷಯದ ಕುರಿತು ಸುರತ್ಕಲ್ ಸಮೀಪದ ದೊಡ್ಡಕೊಪ್ಪಲಿನ ದೀಪಾ ನವೀನ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಗಾಯತ್ರಿ ಎಂ. ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ Kisanvani ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Kisanvani, Kisanvani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, Kisanvani.